ಚೆನ್ನೈನ ಎಂ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಹದಿನೇಳನೇ ಆವೃತ್ತಿಯ ಉದ್ಘಾಟನಾ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಆರು ವಿಕೆಟ್ಗಳಿಂದ ಮಣಿಸಿರೋ ಆತಿಥೇಯ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಲೀಗ್ನಲ್ಲಿ ಗೆಲುವಿನ ಶುಭಾರಂಭ ಮಾಡಿದೆ. ಇತ್ತ ಚೆಪಾಕ್ ಮೈದಾನದಲ್ಲಿ ಆರ್ಸಿಬಿಯ ಸೋಲಿನ ಸರಣಿ ಮುಂದುವರೆದಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡ Anuj Rawath ಹಾಗೆ Dinesh Karthik ಅವರ ಅಮೋಘ ಜೊತೆಯಾಟದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ಮೂರು ರನ್ ಕಲೆ ಹಾಕ್ತು. ಈ ಗುರಿ ಬೆನ್ನಟ್ಟಿದ ಸಿಎಸ್ಕೆ ತಂಡ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ನಾಲ್ಕು ವಿಕೆಟ್ ಕಳೆದುಕೊಂಡು ಗೆಲುವಿನ ದಡ ಸೇರ್ಕೊಳ್ತು. ಚೆನ್ನೈ ಪರ Ruturaj Gaikwad ಹದಿನೈದು ರನ್, Rachin Ravindra ಮೂವತ್ತೇಳು ರನ್, ಅಜಿಂಕ್ಯ ರಹಾನೆ ಇಪ್ಪತ್ತೇಳು ರನ್, ಡ್ಯಾರೆಲ್ ಮಿಚೆಲ್ ಇಪ್ಪತ್ತೆರಡು ರನ್, Shivam Dube ಹಾಗೆ ಜಡೇಜಾ ಉತ್ತಮ ಜೊತೆಯಾಟದಿಂದ ತಂಡಕ್ಕೆ ಗೆಲುವು ತಂದುಕೊಟ್ರು. ಆರ್ಸಿಬಿ ಬೌಲರ್ಗಳು ಚೆನ್ನೈ ಸಂಘಟಿತ ಹೋರಾಟಕ್ಕೂ ಕೂಡ ಮಂಕಾದ್ರು. ಇದಕ್ಕಿಂತ ಮೊದಲು ಆಪತ್ ಬಾಂಧವ Anuj Rawath ನಲವತ್ತೆಂಟು ರನ್ ಹಾಗೆ Dinesh Karthik ಮೂವತ್ತೆಂಟು ರನ್ ಗಳಿಸಿ ಕೊನೆಯ ಕ್ಷಣದ ಬ್ಯಾಟಿಂಗ್ ಹೋರಾಟದ ನೆರವಿನಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನೂರ ಎಪ್ಪತ್ಮೂರು ರನ್ಗಳ ಉತ್ತಮ ಮೊತ್ತವನ್ನ ಪೇರಿಸಿತು. ಆದರೆ ಇದನ್ನ ಡಿಫೆಂಡ್ ಮಾಡಿಕೊಳ್ಳೋದಕ್ಕೆ ಆರ್ಸಿಬಿ ಬೌಲರ್ಗಳಿಗೆ ಸಾಧ್ಯವಾಗಲೇ ಇಲ್ಲ. ಎರಡು ತಿಂಗಳಾದ ಮೇಲೆ ಕ್ರಿಕೆಟ್ಗೆ ಮರಳಿದ ಕಿಂಗ್ ಖ್ಯಾತಿಯ Virat Kohli ಕೇವಲ ಇಪ್ಪತ್ತೊಂದು ರನ್ ಗಳಿಸಿದ್ರು. ಯಾಕೆಂದ್ರೆ ಆರ್ಸಿಬಿ ನೂರು ರನ್ ಒಳಗಡೆನೆ ಗಂಟು ಮೂಟೆ ಕಟ್ಟೋ ಸ್ಥಿತಿಯಲ್ಲಿತ್ತು. ಆಗ ಆರ್ಸಿಬಿಗೆ ಆಸರೆಯಾಗಿದ್ದು Dinesh Karthik ಹಾಗೆ Anuj Rawath. ಈ ಇಬ್ಬರು ಆಟಗಾರರು ಸೇರ್ಕೊಂಡು ಜವಾಬ್ದಾರಿಯುತ ಬ್ಯಾಟಿಂಗ್ ನಡೆಸಿ ತಂಡದ ಮೊತ್ತವನ್ನ ಹಿಗ್ಗಿಸಿದ್ರು. ಇಲ್ಲಾಂದ್ರೆ ಆರ್ಸಿಬಿಗೆ ಇನ್ನೂ ಹೀನಾಯವಾಗಿ ಸೋಲ್ಬೇಕಾದಂತ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಇದರೊಂದಿಗೆ ಈ ಬಾರಿಯ ಐಪಿಎಲ್ ಲೀಗ್ ಅನ್ನ ಸೋಲಿನೊಂದಿಗೆ ಶುರು ಮಾಡಿದೆ ಆರ್ಸಿಬಿ.